ಅನಾವಶ್ಯಕ ಒಂದು ವಿಚಾರವನ್ನು ಇಟ್ಕೊಂಡು ಬಿಜೆಪಿಯವರು ಮತ್ತು ಬಿಜೆಪಿಯ ನಾಯಕರು ಹಾಗೂ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರು ನಮ್ಮ ನಾಯಕರಾಗಿರುವ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಅವರ ಮೇಲೆ ವ್ಯರ್ಥ ಆರೋಪಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಮಾಡ್ತಾ ಇರುವಂಥದ್ದು ನಾವು ನೋಡ್ತೇವೆ. ಬಿಜೆಪಿಯಗೆ ಸುಳ್ಳೇ ಒಂದು ಅಸ್ತ್ರ, ಸುಳ್ಳೇ ಅವರ ಮನೆ ದೇವರು. ಒಂದು ಸುಳ್ಳನ್ನ ಪದೇ ಪದೇ ಹೇಳಿ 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 ಅವರು ಅದನ್ನು ಸತ್ಯ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಸತ್ಯ ಯಾವತ್ತಿದ್ರೂ ಅದು ಸತ್ಯವೇ. ಅದು ಒಂದಲ್ಲ ಒಂದು ದಿವಸ ಅದು ಇಡೀ ಜಗತ್ತಿಗೆ ತಿಳಿಲೇಬೇಕು. ಸುಳ್ಳು ಹೇಳುವವನಿಗೆ ನೆನ್ಪಿಟ್ಕೊಳ್ಬೇಕಾಗ್ತದೆ, ಯಾವಾಗ ಹೇಳಿದ್ದೇನೆ, ಏನು ಹೇಳಿದ್ದೇನೆ ಮತ್ತು ಯಾರ ಹತ್ರ ಹೇಳಿದ್ದೇನೆ ಅಂತ. ಅದು ಸತ್ಯ ಆಗಿಲ್ಲ, ಅದು ಯಾವತ್ತಿದ್ರೂ ಸತ್ಯವೇ. ಹಾಗೆ ಒಂದು ಘಟನೆಗೆ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಒಂದು ಸಾಕ್ಷಿಯಾಗಿದೆ. ಉದಯ್ ಶೆಟ್ಟಿಯವರ ಮೇಲೆ ಅವರು ಮಾಡುವ ಆರೋಪಗಳು ಮತ್ತು ಅವರ ತೇಜೋವಧೆಯನ್ನ KARKALA ಕಾಂಗ್ರೆಸ್ ಅತ್ಯಂತ ಕಠಿಣವಾದ ಶಬ್ದಗಳಲ್ಲಿ ನಾವು ಖಂಡಿಸ್ತೇವೆ ಮತ್ತು ಮುಂದೆ ಯಾವತ್ತೂ ಕೂಡ ಅವರ ಮೇಲೆ ಇಂಥ ವರ್ತನೆಯನ್ನ ನಾವು ಸಹಿಸುವುದಿಲ್ಲ ಅನ್ನುವಂಥ ನೇರವಾದ ಎಚ್ಚರಿಕೆಯನ್ನ KARKALA ಬಿಜೆಪಿಗೆ ಮತ್ತು ಬಿಜೆಪಿಯ ಮುಖಂಡರುಗಳಿಗೆ ನಾವು ಕೊಡಲಿಕ್ಕೆ ಬಯಸ್ತಾ ಇದ್ದೇವೆ. ಪಡುಕೂಡೂರಿಗೆ ಸಂಬಂಧಪಟ್ಟ ಒಂದು ರಸ್ತೆಯ ವಿಚಾರವಾಗಿ ಅವರು ಅವರ ಬಗ್ಗೆ ಒಂದು ಅವಹೇಳನ ಪೋಸ್ಟ್ಗಳನ್ನು ಹಾಕೋದು ಮತ್ತು ಹೇಳಿಕೆಗಳನ್ನು ಮತ್ತು ಸುಳ್ಳುಗಳನ್ನು ಹೇಳುವಂಥದ್ದು ಹೇಳ್ತಾ ಇದ್ದಾರೆ. ಅದನ್ನ ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರು ಅದರ ಬಗ್ಗೆ ಸ್ಪಷ್ಟತೆಯನ್ನು ನಿಮಗೆ ಈ ಸಂದರ್ಭದಲ್ಲಿ ಕೊಡ್ತಾರೆ. ಮೂಡೂರು ಪಡುಕೂಡೂರು ಆ ರಸ್ತೆ ಇವತ್ತು ಅನುದಾನ ಬಿಡುಗಡೆ ಆಗಿರ್ಬೇಕಾದ್ರೆ ಅದಕ್ಕೆ ಮೂಲ ಕಾರಣವೇ ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರು. ಉದಯ್ ಕುಮಾರ್ ಶೆಟ್ಟಿ ಅವರು ಸತೀಶ್ ಜಾರಕಿಹೊಳಿ ಅವರಿಗೆ ಕೊಟ್ಟ ಪತ್ರದ ಆಧಾರದ ಮೇಲೆ ಇವತ್ತು ಅದಕ್ಕೆ ಅನುದಾನ ಬಿಡುಗಡೆಯಾಗಿದೆ ಅನ್ನುವಂಥದ್ದನ್ನು ನಿಮ್ಮೆಲ್ಲರ ಗಮನಕ್ಕೆ ತರ ಬಯಸ್ತೇನೆ. ಮತ್ತು ಈ ಅನುದಾನದಿಂದ ಏನು ರಸ್ತೆ ಆಗ್ತದೆ ಅದರ ಕ್ರೆಡಿಟ್ ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ಹೋಗ್ತದೆ ಅನ್ನುವಂಥ ಭಯದಿಂದ ಅವರು ಅದರ ಬಗ್ಗೆ ಅಪಪ್ರಚಾರವನ್ನ ಬಿಜೆಪಿ ಅವರು ಮಾಡ್ತಿದ್ದಾರೆ ವಿನಃ ಮತ್ತು ಯಾವುದು ಇದರಲ್ಲಿ ಸತ್ಯಾಂಶ ಇಲ್ಲ. ಉದಯ್ ಕುಮಾರ್ ಶೆಟ್ಟಿ ಅವರು ಕಾಮಗಾರಿಯನ್ನ ಮಾಡಿ ಅದರ ಮೂಲಕ ಬಂದ ಏನೋ ಗಳಿಸಿದ ಹಣವನ್ನ ಸಾರ್ವಜನಿಕರಿಗೆ ನೀಡ್ತಾ ಇದ್ದಾರೆ ವಿನಃ ಅವರಿಗೆ ಶಾಸಕರಾಗಿ ಭ್ರಷ್ಟಾಚಾರ ಮಾಡುವಂತ ಅನಿವಾರ್ಯತೆ ಯಾವತ್ತೂ ಬರಲಿಲ್ಲ. ಜನರಿಗೆ ತೊಂದರೆ ಕೊಡುವಂತ ಅನಿವಾರ್ಯ ಪರಿಸ್ಥಿತಿ ಅವರಿಗೆ ಯಾವತ್ತೂ ಬರಲಿಲ್ಲ. ಅವರಿಗೆ ದೇವರು ಶಕ್ತಿ ಕೊಟ್ಟಿದ್ದಾನೆ, ತಾನು ಗಳಿಸಿದ್ರಲ್ಲಿ ಸಾರ್ವಜನಿಕವಾಗಿ ಅದು ಮಕ್ಕಳ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಧಾರ್ಮಿಕ ಕ್ಷೇತ್ರಗಳಿಗೆ ಅವರು ವಿನಿಯೋಗಿಸ್ತಾರೆ ವಿನಃ ನಮ್ಮ KARKALAದ ಶಾಸಕರಾಗಿ ಭ್ರಷ್ಟಾಚಾರ ಮಾಡಿ ಬದುಕುವಂತ ಅನಿವಾರ್ಯತೆ ಅವರಿಗೆ ಬರಲಿಲ್ಲ ಅನ್ನುವಂಥದ್ದು ಬಿಜೆಪಿ ಅವರು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಈ ಗೋಷ್ಠಿಯ ಮೂಲಕ ನಾನು ಅವರಿಗೆ ಸ್ಪಷ್ಟನೆ ಪಡಿಸಲಿ ಬಯಸ್ತೇನೆ. ಇವತ್ತು ಉದಯ್ ಕುಮಾರ್ ಶೆಟ್ಟಿ ಅವರು ಅಲ್ಲಿ ರಸ್ತೆಯನ್ನು ಅಗ್ದ ಹಾಕಿದ್ದಾರೆ, ಅವರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಬೇಕು, ದೂರು ದಾಖಲಾಗಬೇಕು ಅಂತ ಅವರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹೇಳಿದರು. ಬಿಜೆಪಿ ಅಧ್ಯಕ್ಷರಿಗೆ ನಾನು ಕೇಳಿ ಬಯಸುವುದು, ನಿಟ್ಟೆಯಲ್ಲಿ ಜಯರಾಮ್ ಸಾಲಿಯಾನ್ ಅನ್ನುವ ಬಿಜೆಪಿ ಮುಖಂಡ ಈ ರಸ್ತೆಗೆ ಅಗ್ದು ಹಾಕಿ ಜಲ್ಲಿ ತಂದು ಹಾಕಿ 5 ವರ್ಷ ಆಯ್ತಲ್ಲ, ನೀವೇನಾದ್ರೂ ಆಕ್ಷನ್ ತಗೊಂಡ್ರ ಅಥವಾ ಪೊಲೀಸ್ ಸ್ಟೇಷನ್ಗೆ ದೂರು ಕೊಂಡೋಗಿ ಕೊಟ್ರ? 5 ವರ್ಷಗಳ ಹಿಂದೆ ಗ್ರಾಮ ಪಂಚಾಯತ್ ಚುನಾವಣೆ ಆಗುವಾಗ ನಾವು ರಸ್ತೆ ಮಾಡ್ತೇವೆ ಅಂತ ಹೇಳಿ ಅಲ್ಲಿ ಜಲ್ಲಿ ತಂದು ಹಾಕಿ ರಸ್ತೆಯನ್ನು ಅಗ್ದ್ರಿ. ಆದ್ರೆ ಅಲ್ಲಿ ಸಾರ್ವಜನಿಕರಿಗೆ ನಿಮ್ಮ ಸತ್ಯ ಗೊತ್ತಾದ ನಂತರ ನೀವು ಅಲ್ಲಿಂದ ಓಟ ಕಿತ್ತಿದ್ರಿ. 5 ವರ್ಷ ಆದ್ರೂ ಕೂಡ ಇವತ್ತಿಗೂ ಕೂಡ ಆ ಜಲ್ಲಿಯ ರಾಶಿ ಅಲ್ಲಿಯೇ ಇದೆ. ಇವತ್ತು ನೀವು ನಮ್ಮ ಜೊತೆ ಬಂದ್ರೆ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ, ಆ ಜಲ್ಲಿಯ ರಾಶಿ ಅಲ್ಲಿಯೇ ಇದೆ.
ಇದಕ್ಕೆ ಬಿಜೆಪಿ ಅವರು ಏನು ಉತ್ತರ ಕೊಡ್ತಾರೆ? ಈಗ ಪೊಲೀಸ್ ಸ್ಟೇಷನ್ ಹೋಗಿ ತಾವು ದೂರು ಕೊಡ್ಲಿಕ್ಕೆ ತಾವು ಬಿಜೆಪಿ ಅಧ್ಯಕ್ಷರು ತಾವು ಸಿದ್ಧರಿದ್ದೀರಾ? ನಿಮ್ಮ ತಟ್ಟೆಯಲ್ಲಿ ಆನೆ ಬಿದ್ದಿದೆ, ಅದನ್ನು ಮೊದಲು ಸರಿ ಮಾಡ್ಕೊಳ್ಳಿ. ನಮ್ಮ ಮೇಲೆ NAMMA ನಾಯಕರ ವಿರುದ್ಧ ಆರೋಪ ಮಾಡುವಂತದ್ದು, ಸುಳ್ಳು ಆರೋಪ ಮಾಡುವಂತದ್ದನ್ನ ನಾವು ಯಾವತ್ತೂ ಸಹಿಸುವುದಿಲ್ಲ. ಅದರ ಜೊತೆಯಲ್ಲಿ ನಿಟ್ಟೆ ಗ್ರಾಮದಲ್ಲಿ ಜವಳಿ ಪಾರ್ಕ್ ಅಂತ ಮಾಡಿದ್ರಿ. ಎಲ್ಲಿ ಹೋಯ್ತು ಜವಳಿ ಪಾರ್ಕ್? ಅನುದಾನವೇ ಬಿಡುಗಡೆ ಮಾಡದೆ ತಾವು ಗುದ್ದಲಿ ಪೂಜೆಯನ್ನು KARKALA ಶಾಸಕರು ಮಾಡಿದ್ರಿ. ಏನಾಯ್ತು ಇವತ್ತು ಪರಿಸ್ಥಿತಿ? ಅದು ಜಗತ್ತಿಗೆ ತಿಳಿದಿರುವಂತ ವಿಚಾರ. ಅದರ ಜೊತೆಯಲ್ಲಿ KARKALA ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ನರ್ಸಿಂಗ್ ಕಾಲೇಜನ್ನು ತಾವು ಪ್ರಾರಂಭ ಮಾಡಿದ್ರು. ಚುನಾವಣೆಯ ಉದ್ದೇಶಕ್ಕೋಸ್ಕರ ನರ್ಸಿಂಗ್ ಕಾಲೇಜ್ ಪ್ರಾರಂಭ ಆಯಿತು. ಸರಿಯಾದ ಅನುದಾನವನ್ನು ಕಾದಿರಿಸಲಿಲ್ಲ. ನಿಮ್ಮನ್ನು ನಂಬಿ ವಿದ್ಯಾರ್ಥಿಗಳು ಬಂದು ಅಲ್ಲಿ ಜಾಯಿನ್ ಆದ್ರು. ಇವತ್ತು 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಬದುಕು ಇವತ್ತು ಕೊಡಲಿ ಏಟು ಕೊಟ್ಟಂತಾಗಿದೆ. ಅವರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ, ಸರಿಯಾದ ವ್ಯವಸ್ಥೆ ಇಲ್ಲ, ಅಲ್ಲಿ ವೈದ್ಯರಿಲ್ಲ, ಕೊಠಡಿಗಳಿಲ್ಲ. ಯಾಕೆ ಮಾಡಿದ್ರಿ? ಖಾಲಿ ಆಡಂಬರಗೋಸ್ಕರ, ಚುನಾವಣೆಗೋಸ್ಕರ ಯಾಕೆ ಅವರ ಬದುಕನ್ನ, ವಿದ್ಯಾರ್ಥಿಗಳ ಬದುಕನ್ನ ಹಾಳು ಮಾಡಿದ್ರಿ? ನಿಮ್ಗೆ ಮಾಡ್ಲಿಕ್ಕಿದ್ರೆ, ನಿಮ್ಮ ಇಚ್ಛಾಶಕ್ತಿ ಇದ್ರೆ ಅನುದಾನವನ್ನು ತರಬೇಕಿತ್ತು. ನಿಮ್ಮ ಸರ್ಕಾರ ಬದಲಾದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಇದ್ರು ಕಾಂಗ್ರೆಸ್ನ ವೈದ್ಯ ಸಚಿವರಿಗೆ ಯಾಕೆ ನೀವು ಭೇಟಿ ಆಗಲಿಲ್ಲ? ಯಾಕೆ ಮನವಿ ಮಾಡ್ಕೊಳ್ಳಿಲ್ಲ? ಮನವಿ ಮಾಡ್ಕೊಳ್ಬೋದಿತ್ತಲ್ಲ. KARKALAಗೆ ಅನುದಾನವನ್ನ ಕೊಡಿ ಅಂತ, ನರ್ಸಿಂಗ್ ಕಾಲೇಜ್ ಅನುದಾನ ಕೊಡುವೆ ಅಂತ ಕೇಳ್ಬೋದಿತ್ತಲ್ಲ. ವಿಧಾನಸೌಧದಲ್ಲಿ ಚರ್ಚೆ ಮಾಡ್ಬೋದಿತ್ತಲ್ಲ. ಅನಾವಶ್ಯಕ ವಿಧಾನಸೌಧದಲ್ಲಿ ಚರ್ಚೆಗಳನ್ನು ಮಾಡ್ತೀರಿ, ಯಾಕೆ ನರ್ಸಿಂಗ್ ಕಾಲೇಜ್ ಬಗ್ಗೆ ನೀವು ಚರ್ಚೆ ಮಾಡಲಿಲ್ಲ? ಇವತ್ತು ವಿದ್ಯಾರ್ಥಿಗಳ ಬದುಕು ನಿಮ್ಮ ಇವತ್ತು ಸಣ್ಣ ರಾಜಕೀಯಕ್ಕಾಗಿ ಹಾಳಾಗ್ತಿದೆ ಅನ್ನುವಂಥದ್ದನ್ನ KARKALA ಬಿಜೆಪಿ ಮತ್ತು ಶಾಸಕರು ಅರ್ಥ ಮಾಡಬೇಕು. ಅದಕ್ಕೆ ನೀವು ಉತ್ತರ ಕೊಡಬೇಕಾಗ್ತದೆ. ಇವತ್ತು 65 ಕೋಟಿ ರೂಪಾಯಿಯ ಅಮೃತ ಯೋಜನೆ, ನೀರಾವರಿ ಯೋಜನೆ ರಸ್ತೆಗಳು ಕೆಲಸ ಆಗ್ತಾ ಇದೆ. ಇದರ ಪರಿಸ್ಥಿತಿ ಅತ್ಯಂತ ಕಳಪೆ. ಮುಂದಿನ ದಿನಗಳಲ್ಲಿ ನಾವು ಪಶ್ಚಾತ್ತಾಪ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಈ ಹಿಂದೆಯೂ ಕೂಡ ಅವರದೇ ಸರ್ಕಾರ, ಅವರೇ ಶಾಸಕರು, ಅವರೇ ಸಚಿವರಾಗಿದ್ದಾಗ ಒಳಚರಂಡಿಯ ಕೆಲಸ ಕಳಪೆ ಕಾಮಗಾರಿ ಮತ್ತು ಇವರ ಭ್ರಷ್ಟಾಚಾರದ ಪರಿಣಾಮ ಆಗಿ ವೆಂಕಟರಮಣ ದೇವಸ್ಥಾನದ ರಥಬೀದಿ, ಅದು ಅಲ್ಲಿಯ ದೇವರು ಪಲ್ಲಕ್ಕಿಯಲ್ಲಿ ಹೋಗುವ ಅದು ರಥಬೀದಿ, ಇಡೀ ಒಳಚರಂಡಿಯ ನೀರು ದೇವಸ್ಥಾನದ ಎದುರು ರಸ್ತೆಯಲ್ಲಿ ಹರಿತಾ ಇದೆ. ಇದಕ್ಕೆ ಕಾರಣ ಯಾರು? ಶಾಸಕರಲ್ವೇ? ಇದ್ರ ಬಗ್ಗೆ ನೀವು ಏನಾದ್ರೂ ಜವಾಬ್ದಾರಿ ವಹಿಸ್ಕೊಂಡ್ರೆ, KARKALA ಪುರಸಭೆಯಲ್ಲಿ ಆಡಳಿತ ಇದೆ, ನೀವು ಪುರಸಭೆಯಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡಿದ್ರೆ, ಚರ್ಚೆ ಮಾಡಿದ್ರೆ, ಸರ್ಕಾರಕ್ಕೆ ಏನಾದ್ರೂ ಮನವಿ ಕೊಟ್ರ? ನೀವು ಏನು ಕೊಡ್ಲಿಲ್ಲ. ವಿಧಾನಸೌಧದಲ್ಲಿ ಅದನ್ನು ಮೇಂಟೈನ್ ಮಾಡ್ಲಿಕ್ಕೆ ಇನ್ನು 10 ಲಕ್ಷ ಕೊಡುವಿ, 15 ಲಕ್ಷ ಕೊಡಿ ಅಂತ ಹೇಳ್ತೀರಿ. ಕಳಪೆ ಆಗಿರೋದಕ್ಕೆ ನೀವೇ ಜವಾಬ್ದಾರು. ಅದನ್ನು ಸರಿ ಮಾಡ್ಲಿಕ್ಕೆ ನೀವು ಯಾಕೆ ಮುತುವರ್ಜಿ ವಹಿಸ್ತಾ ಇಲ್ಲ? ನಿಮ್ಮ ನಿರ್ಲಕ್ಷ್ಯದಿಂದಾಗಿ ಇಡೀ ಒಳಚರಂಡಿ ಕೊಳಚೆ ನೀರು ದೇವಸ್ಥಾನ ಎದುರು ಹರಿತಾ ಇದೆ ಅಲ್ಲ, ಅದನ್ನು ತೊಳ್ಕೊಂಡು ದೇವಸ್ಥಾನಕ್ಕೆ ಯಾತ್ರಿಗಳು, ಭಕ್ತಾದಿಗಳು ಹೋಗ್ತಾ ಇದ್ದಾರೆ. ಅದು ಶಾಪ ನಿಮಗೆ ತಟ್ಟುದಿಲ್ವಾ? ಇವತ್ತು ನೀರಾವರಿ ಯೋಜನೆ ಪೈಪ್ಗಳು ಎಲ್ಲಾ ಕಡೆ ಒಡೆದೋಗಿದೆ. ನೀರು ಬಿಟ್ಟರೆ ಇವತ್ತು ಎಲ್ಲಾ ಕಡೆ ನೀರಿನ ರಸ್ತೆಯಲ್ಲಿ ನೀರು ಕೂಡ ಅದು ಹರಿತದೆ. ಅದು ಕಾಮಗಾರಿ ಕೂಡ ಕಳಪೆಯಾಗಿದೆ. ನೀವು ಮಾತಾಡ್ತಾ ಇಲ್ಲ. ಪುರಸಭೆ ಎಲ್ಲಾ ರಸ್ತೆಗಳು ಆ ಕೆಲಸದಿಂದಾಗಿ ಕಳಪೆಯಾಗಿದೆ, ರಸ್ತೆಗಳು ನಡೀಲಿಕ್ಕೆ ಆಗ್ತಾ ಇಲ್ಲ. ನೀವು ಯಾಕೆ ಮಾತಾಡ್ತಾ ಇಲ್ಲ? ಇದು ಯಾರು ಉತ್ತರ ಕೊಡಬೇಕು? KARKALA ಶಾಸಕರು ಉತ್ತರ ಕೊಡಬೇಕಲ್ಲ. ಬಿಜೆಪಿ ಅಧ್ಯಕ್ಷರು ಯಾಕೆ ಈಗ ಮಾತಾಡ್ತಾ ಇಲ್ಲ? ಆನಂತರ ಅನೇಕ ವಿಚಾರಗಳು ಇವತ್ತು ಪರಶುರಾಮ ಥೀಮ್ ಪಾರ್ಕ್ ವಿಚಾರ ಇರ್ಬೋದು, ಅನೇಕ ವಿಚಾರಗಳಿರ್ಬೋದು. ನಿಮ್ಮ ವೈಫಲ್ಯ, ನೀವು ಅನುದಾನ ಬರಲಿಲ್ಲ ಅಂತ ಹೇಳ್ತೀರಿ. ಅದನ್ನು ಶಾಸಕ ನಮ್ಮ ಮಾನ್ಯ ಲೀಡರ್ ಹೇಳ್ತಾರೆ. ಪ್ರತಿ ಶನಿವಾರ ತಮ್ಮ ಗಾಡಿಯಲ್ಲಿ ಹಾರೆ ಮತ್ತು ಗುದ್ದಲಿಯನ್ನು ಹಿಡ್ಕೊಂಡು ಹೋಗಿ ಗುದ್ದಲಿ ಶಂಕುಸ್ಥಾಪನೆ ಮಾಡ್ತೀರಿ. ಎಲ್ಲಿಂದ ಮಾಡ್ತೀರಿ? ಅನುದಾನ ಬರಲಿಲ್ಲ ಅಂತ ಹೇಳ್ತೀರಿ, ಗುದ್ದಲಿ ಪೂಜೆ ಮಾಡ್ತೀರಿ. ಬಹಳ ದೊಡ್ಡ ಅಭಿವೃದ್ಧಿ ಕೆಲಸ ಮಾಡಿದಿರಿ ಅಂತಾದ್ರೆ ಹಾಗಾದ್ರೆ ರಸ್ತೆಗಳು ಯಾಕೆ ಹೊಂಡ ಬಿತ್ತು? ಒಂದು ಮಳೆಗೆ ಯಾಕೆ ಹೊಂಡ ಬಿತ್ತು? ನೀವು ಭಾರಿ ಸಾಧನೆ ಮಾಡಿದಿರಿ, ಕೋಟ್ಯಾಂತರ ರೂಪಾಯಿ ಅನುದಾನ KARKALAಕ್ಕೆ ನೀವು ಸಚಿವರಾಗಿರುವಾಗ ತಂದು ಮಾಡಿದಿರಿ ಅಂತಾದ್ರೆ ಯಾಕೆ ರಸ್ತೆಗಳು ಈಗ ಈ ತರ ಪರಿಸ್ಥಿತಿಗೆಲ್ಲ ಬಂತು? ನೀವೇ ಮಾಡಿದಿರಿ ಅಂತಾದ್ರೆ ಈಗ ಅನುದಾನ ಕೇಳುವ ಅನಿವಾರ್ಯತೆ ನಿಮ್ಗೆ ಯಾಕೆ ಉಂಟು? ನಿಮ್ದು ಕೇವಲ ಆಡಂಬರ ಮತ್ತು ಅಹಂಕಾರ ಇಷ್ಟೇ ಮತ್ತು ಭ್ರಷ್ಟಾಚಾರ. ಅದರಿಂದ ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರು ಒಬ್ಬ ಜವಾಬ್ದಾರಿ, ಒಬ್ಬ ಜನಪ್ರತಿನಿಧಿಯಾಗಿ ಚುನಾವಣೆಗೆ ನಿಂತವರಾಗಿ, ಒಬ್ಬ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದ ಒಬ್ಬ ಕಟ್ಟಾಳುವಾಗಿ ತನ್ನ ಜವಾಬ್ದಾರಿನ ಅರಿತು ಸರ್ಕಾರದಿಂದ ಅನುದಾನವನ್ನು ತರುವ ಪ್ರಯತ್ನವನ್ನ, ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದಾರೆ. ಅದಕ್ಕೆ ನೀವು ಅಡ್ಡಕಾಲು ಹಾಕಿದ್ದೀರಿ. ಮಿಯಾರಿಗೆ ಸುಮಾರು ಅನೇಕ ಕೋಟಿ ರೂಪಾಯಿಗಳ ಅನುದಾನ ಬಿಡುಗಡೆ ಮಾಡಿಸಿಕೊಂಡು ಬಂದ್ರು, ನೀವು ಅದಕ್ಕೆ ಅಡ್ಡ ಮಾಡಿ ಅನುದಾನ ವಾಪಸ್ ಹೋಗುವಾಗೆ ಮಾಡಿದ್ರಿ. ಇದು ಈದಿನಲ್ಲಿ ಬ್ರಿಡ್ಜಿಗೋಸ್ಕರ ಅನುದಾನ ತಂದ್ರು, ಪಡುಕುಡಿನಲ್ಲಿ ಅನುದಾನ ತಂದ್ರು, ಸಾಣೂರಿನಲ್ಲಿ ಕೋಟ್ಯಾಂತರ ರೂಪಾಯಿ ಮಿನಿಸ್ಟರ್ನಲ್ಲಿ ಮಾತಾಡಿಕೊಂಡು ಅನುದಾನ ತಂದ್ರು. ತಾವು ಆ ಕ್ರೆಡಿಟ್ ಅವರಿಗೆ ಹೋಗ್ತದೆ ಅನ್ನುವಂಥ ಭಯದಿಂದ ಮತ್ತು ಸಣ್ಣ ರಾಜಕೀಯದಿಂದ, ಸಣ್ಣ ಮನಸ್ಸಿನಿಂದ ತಾವು ಅಭಿವೃದ್ಧಿ ಕೆಲಸಕ್ಕೆ ಅಡ್ಡವನ್ನ ಮಾಡ್ತಾ ಇದ್ದೀರಿ ಶಾಸಕರೇ. ಇದು ನಿಮ್ಗೆ ಶೋಭೆಯಲ್ಲ. ತಾವು 21 ವರ್ಷದಿಂದ ಮಾಡಿದ್ದು ಏನು ಅನ್ನುವಂಥದ್ದು ನಾವು ಮಾತ್ರ ಕೇಳೋದಲ್ಲ, ಇವತ್ತು ಜನ ಕೇಳ್ತಾ ಇದ್ದಾರೆ. ಅನೇಕ ರಸ್ತೆಗಳು, KARKALAದ ಪರಿಸ್ಥಿತಿಗಳು, ಸರ್ಕಾರಿ ಆಸ್ಪತ್ರೆ ಇವತ್ತು ನೋಡಿ, ಹಿಂದಿನ ಕಾಂಗ್ರೆಸ್ ಸರ್ಕಾರ ಇರುವಾಗ ಕೋಟ್ಯಾಂತರ ರೂಪಾಯಿ ಅನುದಾನ ಕೊಟ್ಟು ಇವತ್ತು ಆಸ್ಪತ್ರೆ ಒಳ್ಳೆದಾಯ್ತು. ಇವತ್ತು ನೀವು ಅಲ್ಲಿ ಹೋಗಿ ಸರಿಯಾದ ನುರಿತ ವೈದ್ಯರಿದ್ದಾರಾ? ಒಂದು ಸರಿಯಾದ ವೈದ್ಯರನ್ನು ಹಾಕುವ ಒಂದು ಯೋಗ್ಯತೆ ನಿಮ್ಗೆ ಇಲ್ವಾ? ಕೇವಲ ಆಡಂಬರವನ್ನ ಬಿಟ್ಟು ಅಭಿವೃದ್ಧಿಯಲ್ಲಿ ಕೈ ಜೋಡಿಸಿ. ಮಾನ್ಯ ನಮ್ಮ ನಾಯಕರು ಸಚಿವರಲ್ಲಿ ಹೋಗಿ ಅನುದಾನವನ್ನು ತರುವ ಪ್ರಯತ್ನ ಮಾಡ್ತಾರೆ. ನೀವು ನಿಮ್ಮ ಪ್ರಯತ್ನಗಳನ್ನು ಮಾಡಿ, ಅವರ ಕೆಲಸವನ್ನು ಅವರು ಮಾಡ್ತಾರೆ. ತಾವು ಅವರಿಗೆ ಅಡೆತಡೆ ತಡಬೇಡಿ. ಮತ್ತು ಬಿಜೆಪಿಯ ಎಲ್ಲ ಮುಖಂಡರುಗಳಿಗೆ ಎಚ್ಚರ, ನಾಯಕರ ಬಗ್ಗೆ ಅಪಪ್ರಚಾರ ಮಾಡುವುದಾಗ್ಲಿ, ಅವಹೇಳನ ಮಾಡುವುದಾಗ್ಲಿ ಅದು ನಿಮಗೆ ಇದು ಶಾಶ್ವತ ಅಲ್ಲ. ಅಪಪ್ರಚಾರ ನಮಗೂ ಗೊತ್ತಿದೆ, ಮಾತಾಡ್ಲಿಕ್ಕೆ ಅವಹೇಳನ ಮಾಡ್ಲಿಕ್ಕೆ ನಮಗೂ ಗೊತ್ತಿದೆ, ಆದ್ರೆ ನಮ್ದು ಅದು ಸಂಸ್ಕೃತಿ ಅಲ್ಲ. ಆದ್ರೆ ನಿಮ್ಮ ಭಾಷೆಯಲ್ಲಿ ಉತ್ತರವನ್ನು ನಾವು ಕೊಡ್ಬೇಕಾಗ್ತದೆ ಅನ್ನುವಂತ ಎಚ್ಚರಿಕೆ ಮಾತನ್ನ ಬಿಜೆಪಿ ಅವರಿಗೆ ಈ ಸಂದರ್ಭದಲ್ಲಿ ಹೇಳ್ತಾ ಮುಂದಿನ ವಿಚಾರಗಳನ್ನ ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರು ನಿಮ್ ಜೊತೆ ಹಂಚಿಕೊಳ್ಳಿಕ್ಕಿದ್ದಾರೆ.